ಅಲ್ಲ ಕಣ್ರಿ, ಐನೂರು ಕೋಟಿ ಬಜೆಟ್ ಹಾಕಿ ನಾವಿಲ್ಲಿ ಪ್ರೊಡ್ಯೂಸರ್ನ ಒಪ್ಸಿ ಸಿನಿಮಾ ಮಾಡ್ತಾ ಇದೀವಿ. ಒಬ್ರು ಇನ್ನೂ ಟೈಮ್ ಸೆನ್ಸ್ ಇಲ್ವನ್ರಿ? ಇನ್ನೂ ಒಬ್ನು ಬಂದಿಲ್ಲ ಆಡಿಷನ್ಗೆ. ಎಲ್ರಿ ಯಾರು ಯಾರು ಕರಸಿ ಹಲ್ಕಗಳನ್ನ.
ಸರ್ ಬಂದು ಇನ್ನೂ ಒಂದು ನಿಮಿಷ ಆಗಿಲ್ಲ ಸರ್, ತಾಳ್ಮೆ ಇರಲಿ ಸ್ವಲ್ಪ.
ಏನೋ ಕಾಯೋದು, ಕರ್ಸ ಬೇಗ ಹಲ್ಕ.
ಆಡಿಷನ್ ಎಲ್ಲ ಮಾಡ್ತೀನಿ ಅಂದ್ರಪ್ಪ, ಈ ತ್ವಾಟದಾಗ ಏನು ಆಡಿಷನ್ ಮಾಡ್ತಿದ್ರು? ಎಲ್ಲಿದ್ದಾರೆ ಇವರು? ಓ, ಡೈರೆಕ್ಟರ್ ಅಲ್ಲೇ ಆಡಿಷನ್ ಮಾಡ್ತಿದಾರೆ. ಡೈರೆಕ್ಟರ್ ನೋಡಿ ಗಿಡಿದೇನಪ್ಪ? ಇಲ್ಲ
ನೋಡ್ದೆ ನೀನ್ ಬಿದ್ದಿದ್ದು ನೋಡ್ದೆ. ಬಿದ್ದು ಬಿದ್ದು ಭಾಳ ಅಭ್ಯಾಸ ಇರ್ಬೇಕು ಅನ್ಸುತ್ತೆ ಪದೇ ಒಳಗಡೆ.
ಸಾರ್, ಮಿಸ್ಟೇಕ್ ಮಾಡ್ಕೊಂಬಿಟ್ರ ಸಾರ್. ನಾನು ಜಿಮ್ ಮಾಡ್ತಿದ್ದೆ, ಜಿಮ್.
ಏಯ್, ಅವನ ಹೆಸರು ಕೇಳ ಹಲ್ಕ.
ಏನ್ರಿ ಸರ್ ನಿಮ್ಮ ಹೆಸರು ಹೇಳ್ರಿ ಸರ್.
ಸಾರ್, ನನ್ನ ಹೆಸರು ವಿ ಎಸ್ ಬಿ ಅಂತ.
V X B.
ಹಾಂ ಸರ್, ವಿ ಎಸ್ ಬಿ ಅಂದರೆ ವಿ ಅಂದರೆ ಮೊದಲು ವಿಮಲ್ ತಿಂತಿದ್ದೆ, ಅದಕ್ಕೆ ವಿ. ಎಸ್ ಅಂದರೆ ಸ್ಟಾರ್ ತಿಂತಿದ್ದೆ, ಅದನ್ನು ಬಿಟ್ಬಿಟ್ಟೆ. ಈಗ ಬಿಯರ್ ಕುಟ್ಕೊಂಡೇ ಜೀವನ ಮಾಡ್ತಿದ್ದೀರಿ ಸರ್, ಅದಕ್ಕೆ ವಿ ಎಸ್ ಬಿ.
ಏನ್ರಿ ಅದು ವಿ ಎಸ್ ಬಿ? ಅದೇನ್ ಹೇಳಿ, ಅದೇನ್ ಡೈಲಾಗ್ ಹೇಳಿ ಬೇಗ ತೊಲಗ್ರಿ ಅತ್ಲಾಗ ಆಚೆ.
ಸಾರ್, ನಾನು ಶ್ರುತಿ ಅವ್ರದ್ದು ಒಂದೇ ಒಂದು ಡೈಲಾಗ್ ಹೇಳ್ತೀನಿ ಸರ್.
ಏನೋ ಶ್ರುತಿ ಅವ್ರದ? ಗ್ರೇಟ್ ಕಣಯ್ಯ, ನೀನ್ ಈಗ ನಿಜವಾದ ಕಲಾವಿದ. ಮಾಡು ಅದೇನು.
ತಬ್ಬಲಿಗೆ ಈ ತಬ್ಬಲಿಯ ಅಳುವಿದೆಯ.
ಇದು ಯಾಕೆ ಕಾಯಿಲೆನಪ್ಪ?
ನಗುವಿದೆಯ ಕಳುವೆ.
ಕಣ್ಣ ನೀರು ಬರ್ತಿಲ್ಲ. ಅದು ಎಷ್ಟಾಗೋಪ್ಪ ಕರಿತೀನಿ.
ಆಯ್ತು ಸರ್.
ಎಲ್ಲೋ ಕರ್ಸೋ, ಯಾರೋ ಕಲಾವಿದ್ರೆ ಬಂದಿಲ್ವಲ್ಲೋ ಆಡಿಷನ್ಗೆ. ಅವನು ಯಾರ ಬಂದ ಅಳ್ದ, ನಮ್ಮನ್ನು ಅಳಿಸ್ತಾ ಹೋಗ್ತಾ ಇದ್ದ. ಬೇರೆ ಕರೆಸರು.
ಅಲ್ಲ, ಆಡಿಷನ್ ಇಲ್ಲೇ ಅಂತ ಹೇಳಿದ್ರಲ್ಲ, ಯಾರು ಕಾಣ್ತಿಲ್ವಲ್ಲ? ಅಲ್ಲ, ನಾನು ಎಷ್ಟು ದೊಡ್ಡ ಸೂಪರ್ ಸ್ಟಾರು, ಸ್ವಲ್ಪನಾದ್ರೂ ಮರ್ಯಾದೆನೇ ಇಲ್ವಲ್ಲ.
ನೋಡಿ ಸರ್, ಈಗ ಬರ್ತಾನೆ. ಆಕ್ಟರ್ ಅಂದ್ರೆ ಅವನು, ಹೀರೋ ಅಂದ್ರೆ ಅವನು.
ಸರ್, ಇಡ್ಲಿಗೆ ಚಟ್ನಿ ಹಾಕೊಂಡು ತಿನ್ನೋರು ನೋಡಿದ್ದೀರಾ? ಸಕ್ಕರೆ ಹಾಕೊಂಡು ತಿನ್ನೋರು ನೋಡಿದ್ದೀರಾ? ಬರ್ತಾನೆ ನೋಡಿ ಸರ್. ಸರ್, ಸೂರ್ಯಗೆ ಟಾರ್ಚ್ ಬಿಡೋದು ನೋಡಿದ್ದೀರಾ? ಸೂರ್ಯನೇ ಇವನಿಗೆ ಟಾರ್ಚ್ ಬಿಡ್ತಾನೆ.
ಇಂಥ ದೊಡ್ಡ ಕಲಾವಿದನ ಇಂಥ ಕಣ್ರಿ ನಿಮಗೆ ಬೇಕಾರಿದು. ಕರ್ಸಿ ಕರ್ಸಿ ಬೇಗ.
ಸರ್, ಅವ್ನು ಆ್ಯಕ್ಟ್ ಮಾಡೋ ರಭಸಕ್ಕೆ ಕ್ಯಾಮ್ರಾನೇ ಸಿಡ್ದೋಗುತ್ತೆ ಸರ್.
ಗುರು.
ನೀವೇನ ಡೈರೆಕ್ಟ್ರು?
ನಾ ಡೈರೆಕ್ಟರ್ ಅಲ್ಲ, ದೊಡ್ಡ ಸೂಪರ್ ಸ್ಟಾರ್ ಹೀರೋ ನಾನು.
ಸೂಪರ್ ಸ್ಟಾರು?
ಹ್ಞೂ.
ಆಯ್ತು, ಆಡಿಷನ್ ಎಲ್ಲಿ ಮಾಡ್ತಿರೋದು?
ಆಡಿಷನ್?
ಹ್ಞೂ.
ಆಡಿಷನ್ ಮಾಡ್ತಾರೆ. ಆಡಿಷನ್ ನಾವೇನು ಕಾಮಿಡಿಗಳು? ನಾನು ದೊಡ್ಡ ಸೂಪರ್ ಸ್ಟಾರ್ ಹೀರೋ ನಾನು.
ಆಯ್ತು ಸರ್, ಬನ್ನಿ, ನಾವೇ ಕರ್ಕೊಂಡು ಹೋಗ್ತೀವಿ, ಬನ್ನಿ.
ಬಂದ್ರು ನೋಡಿ ಸರ್, ಇವರೇ ಸರ್ ಹೇಳಿದ್ದು ನಾನು.
ಸರ್
ಹ್ಞೂ ಹ್ಞೂ.
ಸರ್
ಯಾರೀ ಇವರು?
ಸರ್ ಆಡಿಷನಿಗೆ ಬಂದಿದ್ದೆ.
ಏ, ಯಾರು ಬೆಳೆಜಿರ್ಲ ಇದ್ದಂಗಿದ್ದಾನೆ, ಫಾರಿನ್ದ ಬಂದಾನೇನ್ರಿ? ಸರ್, ಒಂದ್ ಎರಡು ನಿಮಿಷ ಅದೇನು ವಿಚಾರಿಸ್ಕೊಂತೀನಿ. ಚೂರು ಸರಿಯಾಗಿರಿ ಸರ್.
ಮಾಡ್ಲಾ ಸರ್?
ಹಾ, ಮಾಡ್ಲಾ?
ಆಕ್ಟಿಂಗ್ನಾ ಸರ್?
ಆಕ್ಟಿಂಗ್ನ? ಹಾ.
ಸರ್, ಕುಂಟ್ರು ಯಾವ ಥರ ಕುಂಟ್ತಾರೆ ಅಂತ ಈಗ ನಾನು ಮಾಡಿ ತೋರಿಸ್ತೀನಿ ನೋಡಿ. ಇದು ಲೇಟೆಸ್ಟ್ ಆಗಿ ಕುಂಟ್ತಾರೆ ಸರ್. ಕುರುಡ್ರು ಯಾವ ಥರ ನೋಡ್ತಾರೆ ಅಂತ ನಿಮಗೇನಾದ್ರೂ ಗೊತ್ತಾ? ಈಗ ತೋರಿಸ್ತೀನಿ ನೋಡಿ.
ಕುರುಡ್ರು ನೋಡ್ತಾರ?
ಹ್ಞೂ ಸಾರ್, ಕುರುಡ್ರು ನೋಡ್ತಾರೆ ನೋಡಿ.
ತೋರ್ಸು ತೋರ್ಸಪ್ಪ.
ಈಗ ಈಗ ಎರಡೆರಡು ಕಾಣ್ತಾ ಇದ್ದೀರಾ ಸಾರ್. ಈ ತರ ನೋಡ್ತಾರೆ ಕುಡ್ರು. ಇದೇನಾದ್ರೂ ನಿಮಗೆ ಗೊತ್ತಾ? ಹೆಂಗಿದೆ ಸರ್ ಆಕ್ಟಿಂಗು? ಆ ಸೂಪರ್ ಸ್ಟಾರ್ಗಿಂತ ನಾನೇ ಗ್ರೇಟು ಸಾರ್. ನನ್ನ ಸೆಲೆಕ್ಟ್ ಮಾಡಿ.
ಗ್ರೇಟು?
ಹ್ಞೂ ಸರ್.
ಹೌದು.
ಹ್ಞೂ ಅಲ್ವಾ ಸರ್?
ಅಯ್ಯೋ, ಈ ಬಡ್ಡಿ ಮಗನ್ನ ತಗೊಳ್ಳೋ. ಅದನ್ನ ಎಲ್ಲ ಅದು ಎಲ್ಲ ನಿಂದದು.
ಸರ್, ನೀವು ಆಕ್ಟಿಂಗಾ?
ನಮಸ್ಕಾರ. ಹೌದು.
ಹ್ಮ್ ನಾನು ಆಕ್ಟ್ ಮಾಡಿ ಬಂದಿದ್ದೀನಿ, ನಾನೇ ಸೆಲೆಕ್ಟ್ ಆಗೋದು.
ಏನ್ ಏ ನಾವ್ ಸೆಲೆಕ್ಟ್ ಆಗೋದು ಬಿಡಿ ಸರ್.
ಏ ನಂತರ ಯಾರು ಆಕ್ಟಿಂಗ್ ಮಾಡೋದು ಸರ್?
ಮಾಡ್ತೀವಿ ಸರ್.
ಡೈರೆಕ್ಟ್ ನನಗೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ರೆ.
ನೋಡ್ಬೇಕು ಅವ್ರಿಗೆ.
ಹೌದಾ? ನಾವು ಯಾವ್ದಾರು ಕಾಮಿಡಿ ಮಾಡ್ಕೊಂಡು ಹೋಗ್ತೀವಿ ಸರ್.
ಇಬ್ರದ್ದು ಹಂಗಿರ್ಲಿ, ದೊಡ್ಡ ಸೂಪರ್ ಸ್ಟಾರ್ ಬಂದ ಸರ್, ಅವನ್ ಆಕ್ಟಿಂಗ್ ನೋಡ್ಬೇಕು ನೀವು.
ಹೌದಾ? ಓ, ಹಂಗಾರೆ ನಾವು ಮೈಕೊಂಡಂಗೆ.
ಏನ್ ಮಾಡ್ಬೇಕು ಸರ್?
ನಿಮಗೆ ಹೇಳ್ಕೊಡ್ಬೇಕಾ? ಯಾವ್ದೋ ಒಂದು ಹೇಳಿ. ಅಲ್ಲಿಗೆ ಕಡ್ಲೆಗೆ ಹೇಳ್ಕೊಡ್ಬೇಕಾ? ಕೋಳಿಗೆ ಕೊಕೋ ಅಂತ ಕೂಗದ್ ಹೇಳ್ಕೊಡ್ಬೇಕಾ? ಆನೆಗೆ ಕ್ವಾವ್ ಲದ್ದಿ ಹಾಕೋದ್ ಹೇಳ್ಕೊಡ್ಬೇಕಾ? ನಿಮ್ಮಲ್ಲಿ ಇರೋದೊಂದು ಯಾವ್ದೋ ಕಿತ್ತು ಬಿಸಾಕಿ.
ನಾನು ಚತುರ್ ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ಹೆಂಗಿದೆ ಸರ್ ಆಕ್ಟಿಂಗು? ನಾನೇ ಸರ್ ಇರ್ತಾನೆ. ಹೆಂಗಿದೆ ಆಕ್ಟಿಂಗ್ ಸರ್? ಸಾರ್ ಇದೇನು ಮಹಾ, ಇನ್ನೂ ಒಂದಾಯ್ತು ನೋಡಿ, ಮಾಡಿ ತೋರಿಸ್ತೀನಿ. ಕಳೆದೋಗ್ಬೇಕು ನೀವು ಹಂಗೆ. ಸರ್ ಇನ್ನೊಂದಿದೆ ಹೇಳ ಸರ್.
ಹ್ಮ್, ಬಿಡು ಬಿಡು.
ಏನ ದನಿಯೋಳೆ ಮೀನ ಕಣ್ಣೋಳೆ ಸೊಬಕನೆ ತುಂಬಿದೆ ಹಂಸ ನಡೆಯೋಳೆ.
ಎಲ್ಲೋದ್ರಪ್ಪ ಡೈರೆಕ್ಟ್ರು?
ಯಾಕೆ ಹಿಂಗ್ ಕೊಡ್ತವ್ರೆ ಸಾರ್?
ಯಾಕೆ ಹಿಂಗ್ ಕೊಡ್ತಾರೆ ಸರ್? ಸರ್.
ಆಡಿಷನ್ ಬೇಡ, ಆಡಿಷನ್ ಬೇಡ.